ನಮಸ್ಕಾರ ವೀಕ್ಷಕರೇ, Democrazynews ಗೆ ಸ್ವಾಗತ. Mandya ರಾಜಕೀಯ ರಾಜ್ಯ ಮಾತ್ರವಲ್ಲದೆ ರಾಷ್ಟ್ರಮಟ್ಟದಲ್ಲಿಯೂ ಹಲವು ಸಂದರ್ಭಗಳಲ್ಲಿ ಸುದ್ದಿ ಮಾಡಿದೆ. ಹೀಗಾಗಿ ಚುನಾವಣೆಗಳು ಬಂದಾಗಲೆಲ್ಲ ಎಲ್ಲರ ಕಣ್ಣು ಅತ್ತ ಹೋಗುತ್ತದೆ. ಎರಡು ಸಾವಿರದ ಇಪ್ಪತ್ಮೂರರ ವಿಧಾನಸಭಾ ಚುನಾವಣೆ ವೇಳೆ BJP ಮತ್ತು JDS ನಡುವಿನ ಪೈಪೋಟಿ Congress ಗೆ ಲಾಭ ತಂದುಕೊಟ್ಟಿತ್ತು ಎನ್ನುವುದು ಒಂದು ಕಡೆಯಾದರೆ, ಮುಂದೆ ಬರಲಿರುವ ಲೋಕಸಭಾ ಚುನಾವಣೆ Mandya ದಲ್ಲಿ ಹೇಗೆ ನಡೆಯಬಹುದು ಎಂಬ ಕುತೂಹಲ ಈಗ ರಾಜಕೀಯವಾಗಿ ಎಲ್ಲರನ್ನೂ ಕಾಡಲಾರಂಭಿಸಿದೆ. ಕಳೆದೊಂದು ವರ್ಷದ ಹಿಂದೆ ಇದ್ದ Mandya ರಾಜಕೀಯದ ವಾತಾವರಣ ಈಗ ಬದಲಾಗಿದೆ. ವಿಧಾನಸಭಾ ಚುನಾವಣೆಗೆ ಮುನ್ನ Mandya ದ ಏಳು ಸ್ಥಾನಗಳ ಪೈಕಿ ಆರು ಸ್ಥಾನಗಳಲ್ಲಿ JDS ಪ್ರಾಬಲ್ಯ ಸಾಧಿಸಿತ್ತು. ಒಂದು ಸ್ಥಾನದಲ್ಲಿ BJP ಇತ್ತು. ಜಿಲ್ಲೆಯಲ್ಲಿ Congress ಗೆ ಅವಕಾಶವೇ ಇರಲಿಲ್ಲ. ಆದರೆ ಬದಲಾದ ರಾಜಕೀಯದಲ್ಲಿ JDS ಒಂದು ಸ್ಥಾನ ಉಳಿಸಿಕೊಂಡಿದ್ದರೆ, ಉಳಿದಂತೆ ಆರು ಸ್ಥಾನಗಳಲ್ಲಿ Congress ಹಿಡಿತ ಸಾಧಿಸಿದೆ. ಆ ಮೂಲಕ JDS ನ ಭದ್ರಕೋಟೆ ಛಿದ್ರವಾಗಿದೆ. ಈಗ ಲೋಕಸಭಾ ಚುನಾವಣೆ ಹತ್ತಿರ ಬರುವುದರಿಂದ ಎಲ್ಲರ ಕಣ್ಣು Mandya ರಾಜಕೀಯದತ್ತ ನೆಟ್ಟಿದೆ. ಇದಕ್ಕೆ ಕಾರಣವೂ ಇದೆ. ಕಳೆದ ಲೋಕಸಭಾ ಚುನಾವಣೆಗೆ sumalathaambareesh ರವರು ಪಕ್ಷೇತರಾಗಿ ಸ್ಪರ್ಧಿಸಿದ್ದರು. ಅವರು Congress ಮತ್ತು JDS ಮೈತ್ರಿ ಸರ್ಕಾರದ ವಿರುದ್ಧವೇ ನಿಂತು ಬೃಹತ್ ಹೋರಾಟ ನಡೆಸಿದ್ದರು. ಅವರು ಪಕ್ಷೇತರಾಗಿದ್ದರೂ ಅವರ ಜೊತೆಗೆ BJP, Congress, JDS ಮತ್ತು ರೈತ ಸಂಘದ ಕೆಲವು ಕಾರ್ಯಕರ್ತರು ಇದ್ದರು. ಅವರ ಸಮಾವೇಶಗಳಲ್ಲಿ Congress, BJP, JDS ಪಕ್ಷಗಳ ಮೂರು ಬಾವುಟಗಳು ರಾರಾಜಿಸಿದ್ದು ರಾಜಕೀಯ ಇತಿಹಾಸದಲ್ಲಿಯೇ ಬರೆದಿಡುವಂತಹದ್ದಾಗಿದೆ. ಅವತ್ತು ಅವರಿಗೆ ಸಿಕ್ಕಿದ್ದ ಬೆಂಬಲ ಇವತ್ತಿಗೂ ಉಳಿದಿದೆಯಾ ಎಂಬುದು ಈಗಿರುವ ಪ್ರಶ್ನೆಯಾಗಿದೆ. ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭ ಅವರು BJP ಗೆ ಬೆಂಬಲ ಸೂಚಿಸಿದ್ದರು. ಇದಾದ ಬಳಿಕ ನಡೆದ ಚುನಾವಣೆಯಲ್ಲಿ BJP Mandya ದಲ್ಲಿ ಒಂದೇ ಒಂದು ಸ್ಥಾನವನ್ನು ಗೆಲ್ಲದೆ ಹೋದರು. ಅವರು BJP ಯೊಂದಿಗೆ ಇದ್ದರು, BJP ಯ ಕಾರ್ಯಕ್ರಮಗಳಲ್ಲಿ ಕಾಣಿಸಿಕೊಂಡಿದ್ದರು. ಅಷ್ಟೇ ಅಲ್ಲದೆ ಅವರ ಬಹುತೇಕ ಬೆಂಬಲಿಗರು BJP ಯತ್ತ ಮುಖ ಮಾಡಿದ್ದರು. ಹೀಗಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ BJP ಯಿಂದ ಸುಮಲತಾ ಅವರಿಗೆ ಟಿಕೆಟ್ ಫಿಕ್ಸ್ ಎಂಬ ಮಾತುಗಳು ರಾಜಕೀಯ ವಲಯದಲ್ಲಿ ಹರಿದಾಡಿದ್ದವು. ಆದರೆ ವಿಧಾನಸಭಾ ಚುನಾವಣೆ ಕಳೆದ ಒಂದೆರಡು ತಿಂಗಳಲ್ಲೇ ರಾಜ್ಯ ಮಾತ್ರವಲ್ಲದೆ ರಾಷ್ಟ್ರಮಟ್ಟದಲ್ಲೊಂದು ಬೆಳವಣಿಗೆಯಾಗಿತ್ತು. ಅದಕ್ಕೆ ಕಾರಣವೂ ಇತ್ತು. ರಾಜ್ಯದಲ್ಲಿ ಅತ್ಯಧಿಕ ಸ್ಥಾನ ಗೆದ್ದು ಕಿಂಗ್ ಮೇಕರ್ ಆಗುತ್ತೇವೆ ಎಂದು ನಂಬಿದ್ದ JDS ಸೋಲು ಕಂಡಿತ್ತು. ಹಳೆ ಮೈಸೂರು ಭಾಗದಲ್ಲಿ ತನ್ನ ಪ್ರಾಬಲ್ಯವನ್ನು ಕಳೆದುಕೊಂಡಿತ್ತು. ಜತೆಗೆ ರಾಷ್ಟ್ರಮಟ್ಟದಲ್ಲಿ Congress ನೇತೃತ್ವದಲ್ಲಿ ರಚನೆಯಾದ ಇಂಡಿಯಾ ಒಕ್ಕೂಟದಲ್ಲೂ JDS ಗೆ ಆಹ್ವಾನ ಇರಲಿಲ್ಲ. ಇದೆಲ್ಲ ಬೆಳವಣಿಗೆ ನಡುವೆ ಸೆಪ್ಟೆಂಬರ್ ವೇಳೆಗೆ ಎನ್ಡಿಎ ಒಕ್ಕೂಟವನ್ನು JDS ಸೇರುವ ಮೂಲಕ ರಾಜ್ಯದಲ್ಲಿ BJP ಯೊಂದಿಗೆ ಮೈತ್ರಿ ಮಾಡಿಕೊಳ್ಳುವ ಸುದ್ದಿ ಹೊರಬಂದಿತ್ತು. ಈ ಸಂದರ್ಭ ಹೆಚ್ಚು ಚರ್ಚೆಗೆ ಬಂದಿದ್ದು mandya ಲೋಕಸಭಾ ಕ್ಷೇತ್ರ ಮತ್ತು ಸಂಸದೆ ಸುಮಲತಾ ಅವರ ಮುಂದಿನ ನಡೆ ಏನು ಎಂಬುದು. ಈ ಕುರಿತಂತೆ ಇದುವರೆಗೂ ಯಾವುದೇ ತೀರ್ಮಾನಗಳು BJP ಯಿಂದಾಗಲಿ JDS ನಿಂದಾಗಲಿ ಹೊರಬಿದ್ದಿಲ್ಲ. ಸದ್ಯದ ಪರಿಸ್ಥಿತಿಯಲ್ಲಿ ನಿಖಿಲ್ ಅಥವಾ ಎಚ್ ಡಿ ಕುಮಾರಸ್ವಾಮಿ ಅವರು ಅಖಾಡಕ್ಕಿಳಿಯುತ್ತಾರೆ ಎಂಬ ಊಹಾಪೋಹ ಸುದ್ದಿಗಳಿಗೆ ಬರವಿಲ್ಲ. ಸಂಸದೆ ಸುಮಲತಾ ಅವರು ಮಾತ್ರ ನಾನು Mandya ದಲ್ಲೇ ಸ್ಪರ್ಧಿಸುತ್ತೇನೆ ಎಂಬ ಮಾತುಗಳನ್ನಾಡಿದ್ದಾರೆ. ಆದರೆ ಯಾವ ಪಕ್ಷದಿಂದ ಅಥವಾ ಪಕ್ಷೇತರರಾಗಿಯಾ ಎಂಬುದನ್ನು ಬಹಿರಂಗಗೊಳಿಸಿಲ್ಲ. ಮುಂದಿನ ಲೋಕಸಭಾ ಚುನಾವಣೆ ಸುಮಲತಾ ಅವರಿಗೆ ಅಂದುಕೊಂಡಷ್ಟು ಸುಲಭವಾಗಿ ಉಳಿದಿಲ್ಲ. ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಂತೆ ಈ ಚುನಾವಣೆ ನಡೆಯುವುದಿಲ್ಲ. ಅವತ್ತು ಅವರ ಮೇಲೆ ಅನುಕಂಪ ಅಲೆ ಇತ್ತು. ಕುಟುಂಬ ರಾಜಕಾರಣ ವಿರುದ್ಧದ ಆಕ್ರೋಶ, ವಿವಿಧ ರಾಜಕೀಯ ಪಕ್ಷಗಳ ಕಾರ್ಯಕರ್ತರ ಸಹಕಾರವಿತ್ತು. ಜೊತೆಗೆ ಮತದಾರರು ಅವರನ್ನು ಒಬ್ಬ ರಾಜಕಾರಣಿಯಂತೆ ನೋಡದೆ ನಮ್ಮೂರಿನ ಹೆಣ್ಣು ಮಗಳಂತೆ ಭಾವಿಸಿದ್ದರು. ಇವತ್ತು ಸುಮಲತಾ ಕೂಡ ರಾಜಕಾರಣಿಯೇ ಆಗಿದ್ದಾರೆ. ಜನ ಕೂಡ ಹಾಗೆಯೇ ನೋಡುತ್ತಾರೆ. ಹೀಗಾಗಿ ಸಂಸದರು ತಮಗೇನು ಮಾಡಿದ್ದಾರೆ, ತಮ್ಮ ಜಿಲ್ಲೆಗೆ ಯಾವ ಯೋಜನೆ ತಂದಿದ್ದಾರೆ ಎಂಬಿತ್ಯಾದಿ ಪ್ರಶ್ನೆಗಳನ್ನು ಕೇಳುತ್ತಾರೆ. ಅದಕ್ಕೆಲ್ಲ ಉತ್ತರ ಹೇಳಬೇಕಾಗಿದೆ. ಜೊತೆಗೆ ಖರ್ಚು ವೆಚ್ಚವನ್ನು ಭರಿಸಿ ಚುನಾವಣೆ ಎದುರಿಸಬೇಕಾಗಿದೆ. ಹೀಗಾಗಿ ಅವರಿಗೆ ರಾಜಕೀಯ ಪಕ್ಷವೊಂದರ ಸಹಕಾರ ಅಗತ್ಯವಾಗಿ ಬೇಕಾಗಿದೆ. ಪಕ್ಷೇತರರಾಗಿ ಸ್ಪರ್ಧಿಸಿ ಗೆಲ್ಲುವುದು ಸವಾಲಾಗಿದೆ. ಹೀಗಾಗಿ ಮುಂದಿನ ಬೆಳವಣಿಗೆ ಏನು ಎಂಬುದು ತಿಳಿಯಬೇಕಾದರೆ ಇನ್ನೊಂದಷ್ಟು ದಿನ ಕಾಯಲೇಬೇಕಾಗಿದೆ. ಇನ್ನಷ್ಟು ಆಕರ್ಷಕ ಸುದ್ದಿಗಳಿಗಾಗಿ Democrazynews ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ತಪ್ಪದೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.